ಮಾತೆರೆಗ್ಲ ನಮಸ್ತೆ. Jodi Pakkilu ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನ್ನಿತ್ತ ದಿನ ಆಟಿದ ಅಮಾವಾಸ್ಯೆ. ನಮ್ಮ ಮಾತಾ ತುಳುವೆರೆಗ್ ಒಂಜಿ ಬಾರಿ ಒಂಜಿ ಒಂಜಿ ಪಂಡ ಪರ್ಬೊಲು ನನ್ನತ್ತ ಪರ್ಬೊಲು ಶುರು ಆಪುನೆಡ್ದ್ ಒಂಜಿ ಎಡ್ಡೆ ಒಂಜಿ ದಿನ ಅಂದ್ ಪನೊಲಿ. ದಾಯೆ ಪಂಡಂಡ ಆಟಿದ ಅಮಾವಾಸ್ಯೆದ ಒಂಜಿ ಪಾಲೆದ ಕೆತ್ತೆದ ಕಷಾಯ ಅವು ಮಾತೆರೆಗ್ಲ ಒಂಜಿ ಒಂಜಿ ಮರ್ದ್ ಅಂದೆ ಪನೊಲಿ. ದಾದ ರೋಗ ರುಜಿನ ಎಂಚಿನ ಇತ್ತಿನ ಲೈಟ್ ಸುಮಾರು ಆಪುಂಡು ಪನ್ಪಿನ ಒಂಜಿ ನಂಬಿಕೆ, ನಮ್ಮ ಹಿರಿಯಕುಲು ನಡತೊಂದು ಬೈ ನಡಪಾವೊಂದು ಬೈದಿನ ಅಂಚಿನ ಒಂಜಿ ನಂಬಿಕೆ. ಬೊಕ್ಕೊಂಜಿ ದಾದ ಪಂಡ ದುಂಬು ಪಾಲೆದ ಕೆತ್ತದ ಕಷಾಯ ಪಂಡ ಇತ್ತೆ ಪೂರೆರ್ಲ ಪರ್ಪೆರಂದ್ ಗೊತ್ತಿಜ್ಜಿ. ದಾಯೆ ಪಂಡ ಇತ್ತೆ ಪೂರಲ ಚೇಂಜ್ ಆವೊಂದು ಬರೊಂದುಂಡು. ಆಂಡ ನಮ ಅವೆನ್ ಚೇಂಜ್ ಆಯೆರೆ ಬುಡ್ರೆ ಬಲ್ಲಿ. ದಾಯೆ ಪಂಡಂದಾಂಡ ನಮ ನನತ ಜನ್ರೇಷನ್ಗ್ ಅವೆನ್ ಪೂರ ಕಲ್ಪಾವೊಡು. ನಮ್ಮದವು ಅಳಿಯರೆ ಬಲ್ಲಿ ದುಂಬುಡ್ದಿಂಚ ಮಂತೊಂದು ಬೈದಿನ ಅಂಚಿನ ಕಟ್ಟುಲು ಪೂರ. ಅಂಚಾದ್ ನಮ್ಮ ಮಾತೆರ್ಲ ಕಷಾಯ ಇತ್ತೆ ಪರ್ಪುನು. ಇತ್ತೆ ಕಷಾಯ ಪರ್ರೆ ಉಂಡು. ಯಾನ್ ತೋಪವೆ. ದಾಯೆ ಪಂಡ ಕೆಲವರೆಗ್ ಕಷಾಯ ಎಂಚ ಉಪ್ಪುಂಡು ಕೆಲವರೆಗ್ ಗೊತ್ತುಪ್ಪಂದ್. ಅಂಚ ಐಕೋಸ್ಕರ. ಬೊಕೊಂಜಿ ಪಾಲದ ಕೆತ್ತದ ಕಷಾಯ ದುಂಬು ದುಂಬುಡ್ದಿಂಚ ಎಂಚ ಪಂಡ ಪುಲಿಯಕಾಂಡೆ ಪುಲಿಯಕಾಂಡೆ ಪೋದು ಪಂಡ ಬರಿ ಖಾಲಿ ಮೈಟ್ ಪೋದು ಅವೆನ್ ಕಲ್ಲುಡ್ ಗುದ್ದುದು ಅವೆನ್ ಕನವೊಂದಿತ್ತೆರ್. ಮುಲ್ಪ ಹಳ್ಳಿ ಹಳ್ಳಿಡ್ ಪೂರ ಅವೇನು ಅಂಚ ಮನ್ಪುಲೆ. ಆಂಡ ಇತ್ತೆ ಸಿಟಿಟ್ ಪೂರ ಕೆಲವೆರೆಗ್ ಅಂಚ ಕೆಲವೆರೆಗ್ ಕಷ್ಟ ಅವು. ಐಕ್ ತಕ್ಕ ಕಾಲಕ್ಕೆ ತಕ್ಕ ಒಂದೊಂದು ಕೆಲವೆರ್ ಪದ ಪೋದು ಕನಪೆರ್. ಕಂತುದು ಕಷಾಯ ಮಂತುದು ಪರ್ಪೆರ್ ಮಾತೆರ್ಲ ಹೆಚ್ಚಿನಕುಲು. ತುಕ ದಾಯೆ ಪಂಡ ಐಟ್ ಕುಡ ಉಂದುಲ ಇಜ್ಜಿ. ಪಂಡ ಆ ಧರ್ಮ ಈ ಧರ್ಮ ನಮ್ಮ ಧರ್ಮಡ್ ಮಾತ್ರ ಅಂದ್ ಇಜ್ಜಿ, ಮಾತೆರ್ಲ ಬರ್ಪೆರ್. ಪಾಲೆದ ಕೆತ್ತದ ಕಷಾಯ ಒಂಜಿ ಮರ್ದುಂದೆ ಪನೊಲಿ. ಮಾತ ರೋಗ ರುಜಿನನ ಒಂಜಿ ನಿವಾರಣೆ ಮನ್ಪುನ ಅಂಚಿನ ಮರ್ದ್. ಬೇತೆ ಟೈಮ್ಡ್ ಅವು ಅವೆನ್ ಪರ್ರೆ ಬಲ್ಲಿಂದ್ ಪನ್ಪೆರ್. ಬೇತೆ ಟೈಮ್ಡ್ ಪರ್ಂಡ ಅವು ವಿಷ ವಿಷ ಆಪುಂಡು ಅಂಚ ನಂಬಿಕೆ. ಅಂಚಿತ್ತೆ ಜಾಸ್ತಿ ಪೊರ್ತು ಮನ್ಪುನ ಬೊಡ್ಚಿ, ಅವು ಬೇಗ ಪರೊಡು ಕಾಂಡೆ. ಮುಲ್ಪ ಪಂಡ ತೋಟಡ್ ಇತ್ತುಂಡು ಮರ, ಪಾಲೆದ ಮರ. ದಾಯೆ ಪಂಡ ಕೆಲವು ಕಡೆಟ್ ಇತ್ತೆ ಮರಕುಲು ಪೂರ ಹೆಚ್ಚಿನ ಕಡೆಟ್ ಮಾತ ಕಡೆಟ್ ಸಿಟಿಟ್ ಪೂರ ಕಡ್ಪುನೆಡ್ದಾತ್ರ ಓಲು ಪಾಲೆದ ಕೆತ್ತದ ಮರ, ಪಾಲೆದ ಕೆತ್ತದ ಬುಡ್ಲೆ, ಕುಕ್ಕುದ ಮರನೇ ಇತ್ತೆ ತಿಕ್ಕುನು ಬಾರಿ ಕಮ್ಮಿ. ದಾಯೆ ಪಂಡ ನನ ಮಾತ ಕಡೆಟ್ ಮರ ಪೂರ ಕಡ್ತೊಂದುಲ್ಲೆರ್. ಮುಲ್ಪ ಪುಣ್ಯಗು ತೋಟೊಡೆ ಮರ ಇತ್ತು, ಅಂಚಾದ್ ಸುಲಭಡ್ ತಿಕ್ಕುಂಡು. ಕಂತುದು ಮೂಲು ಪೂರ ಗುದ್ದುದು ಪೂರ ಈಗ ಬೋಡಾಯಿನ ವ್ಯವಸ್ಥೆ ಪೂರ ಮಂತಾತುಂಡು. ನನ ಪೋದು ಪರ್ಪುನು. ಕಷಾಯ ರೆಡಿ. ಪಾಲೆದ ಕೆತ್ತದ ಕಷಾಯ ಬುಳುಂಕಂದು ಬರೋಡು. ಪಂಡ ನರ್ಗ್ ನರ್ಗದು ಬರ್ರೆಜ್ಜಿ, ಬುಳುಂಕಂದು ಬರ್ಪುಂಡು. ಅಪಗ ಜಾಸ್ತಿ ಕೈಪೆ ಗೊತ್ತಾಪುಜಿ. ಕೆಲವರು ಪಂಡ ಕೈಪೆ ಅಂದ್ ಒಂಜೊಂಜಿ ಮುಕ್ಲಿ ಬರ್ಪೆರ್, ಅವು ಜಾಸ್ತಿ ಕೈಪೆ ಆಪುಂಡು ನಮಕ್. ಬುಳುಂಕ ಪರ್ಪೆದಲೆ. 1 2 3
ಸ್ಟಾರ್ಟ್.
ಬಾರ್ಲಾಯ್ಕದ ಕಷಾಯ.
ಶರ್ಬತ್ ಬರ್ಲಿಕ್ಕೆ ಪರಿಯರ್.
ಬಾರ್ಲಾಗದ ಕಸ.
ಎಕ್ಸ್ಪ್ರೆಷನ್ ಇಜ್ಜಿ.
ಎಕ್ಸ್ಪ್ರೆಷನ್ ಕೊರ್ರೆಜ್ಜಿ. ದಯ ಪಂಡ ನಾನು ಕೈ ಪ್ಯಾಂಡಲ ನಮ್ಮ ತೋಚ್ ಪ್ಯಾರೇಜ್ ಅಪಗ ರೋಗ ರುಜಿನ ಪೂರ ತನ್ನಾತಿಗೆ ಹೋಗುನು. ಎಕ್ಸ್ಪ್ರೆಷನ್ ಕೊರಿ ಕೂಡಲೇ ಚೂರು ಐತ ಅಂಶ ಕಮ್ಮಿ ಆಪುಂಡು. ಬಾರ್ಲಾಗ ಆಪು ಮಾತ್ರ. ಇಲ್ಲೇ ಒಂಜಿ ಬೆಲ್ಲ ನೋಡಿ ಇಜ್ಜಿಡ. ಆಯ್ ಅಮ್ಮು, ರಾಮ್ ರಾಮ್ ಪಲ್ಲೆ. ಕಸಾಯ ಬರಿಯರೆ, ಕಸಾಯ ಬರಿಯರೆ, ಬಾಯಿಗೆ ಪಾಡ್ರೆ ಬಲ್ಲಿ. ಕಸಾಯ ಬರಿಯರೆ, ಕಸಾಯ ಬರಿಯರೆ ಅಂದಿಗೆ. ಅಂದೆ ಕಸಾಯ ಪೂರ ಬರ್ದಾನು. ಜೊತೆ ಮೆತ್ತೆ ಗಂಜಿ ಬೆಚ್ಚೊಪ್ಪನ ತಿಂದ ಎಡ್ಡೆ. ಅಂಚ ತಿಂದು ಬರ್ಕ ಬಕ್ಕ ಪಾತೆರ್ಗ ಎಡೆಂಡೆ. ಬಾರಿ ಎಡ್ಡೆ ಮೆತ್ತೆ ಗಂಜಿ.
ಮಸ್ತ್ ಇಷ್ಟ.
ಹಾಂ, ಇನ್ನು ಬಿರಿಯಾನಿ ಸ್ಪೆಷಲ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಈ ಬಿರಿಯಾನಿ ಪೂರ ರೆಡಿ ಆವೊಂದು. ಆಲ್ರೆಡಿ ಗ್ರೀನ್ ಮಸಾಲ ರೆಡಿ ಆಗ್ತದೆ ಬಿರಿಯಾನಿಗೆ. ಬಾರ್ಲಾಯ್ಕ ಇವು ತಾರೆದ ಬೇರೆ ನೀರು ಪೂರ ರೆಡಿ ಆತನ. ಒಂತೆ ಪೊರ್ತುಡು ಊರ್ದ ಊರ್ದ ನೆಯ್ ಮೂಲ ಇಲ್ಲಡ್ ಬಂದಿನ. ಇಂಚ ಅದು ಬಿರಿಯಾನಿ ಮತ್ತೆ ತಿಂಡ್ರೆ ರೆಡಿ ಇತ್ತತ್ತು. ಒಂಚೂರು ಪೊರ್ತುಂಡು ಆರೆ ಬಿಟ್ಟೆ ಪಾಪ ಜೈದಲ್ ಅಲ್ಲೇ ಪಂಡ ಕೋಡೆ ಬಾಲೆ ಜೆತಿಜ್ಜಂಡಿ ಇಡೀ ರಾತ್ರಿ. ಅಂಚ ಅದು ನಿದ್ರೆ ಇಜ್ಜಿ ಪಾಪ ಜೈದಲ್, ಬಾಲೆಲ್ಲ ಜೈದಲ್. ಬಾಲೆನ್ ಮೀಪಾದ ಬರುತ್ತೆ ಜೆಪ್ಟಾಯರು. ಇನಿ ಚೂರು ಚೂರು ಬರ್ಸ ಬರೊಂದುಂಡು. ಮುರಾನಿ ಇಂಚ ಕಂಟಿನ್ಯೂ ಬರ್ಸ. ಪಾಪ ಏತೋ ಕಡೆಟ್ ಬೊಲ್ಲ ಪೂರ ಬತ್ತದು. ಪಾಪ ಮಸ್ತ್ ಜನಕ್ಕೆ ಆತುಂಡು. ಇಂಚ ಕೇರಳದ ವಯನಾಡುಲ ಆತೆ, ಮುಲ್ಪಲ ಆತೆ, ಊರುಡು ಹಳ್ಳಿಡ್ ಪೂರ ಮಸ್ತ್ ಕಡೆಟ್ ಆತುಂಡು. ಮಾತ ಒಂಜಿ ಕಮ್ಮಿ ಆವೊಡು ಬೊಲ್ಲ ಪೂರ. ದಾಯೆ ಪಂಡ ಜನಕುಲು ಪಾಪ ಮಾತೆರೆಗ್ಲ ತೊಂದರೆ. ಅಂಚನೆ ಏರ್ ಮಾತ ಪಣ ಪ್ರವಾಹ ತಿಕ್ತು ಬುಡ್ದೆರ ಆ ದೇವೆಡೊಂಜಿ ಪ್ರಾರ್ಥನೆ. ದಾಯೆ ಪಂಡ ಏರೆಗ್ಲ ದಾಲ ತೊಂದರೆ ಆಯೆರೆ ಬಲ್ಲಿ. ತಪ್ಪು ಮಂತಿನ ನರಮಲ್ಲೋಕೆ ನೆಟ್ ಪಾಪ ಇಲ್ಲಿ ಜೋಕುಲೆಡ್ ಇಂಚ ಬತ್ತಿನ ಮಾತೆರ್ಲ ಪಾಪ ಮಸ್ತ್ ಜನಕ್ಕೆ ತೊಂದರೆ ಆತುಂಡು ಪಾಪದಕ್ಲೆಗ್. ಅಂಚಾದ್ ದಯಮಂತುದು ದೇವೆರ್ಡ ಪ್ರಾರ್ಥನೆ, ಇಂಚಿನ ತೊಂದರೆ ಕೂಡ ಆಯೆರೆ ಬಲ್ಲಿ. ಅಕ್ಲೆಗ್ ಆ ಒಂಜಿ ದುಃಖನ್ ತಡೆತೊನ್ನ ಅಂಚಿನ ಶಕ್ತಿ ಕೊರಡ ಮಾತ ಇಲ್ಲದಕ್ಲೆಗ್. ಇನಿತ ಒಂಚೂರು ಬೊಲ್ಕಿರುಂಡು ವನಸಾದ್ ಬಿರಿಯಾನಿ ಬರಿ ತಿಂದಾದ್. ನಿಕ್ಲೆಗ್ ಒಂಚೂರು ಅಂಚಿದ ವ್ಯೂ ತೋಜ. ಆಮೆಟ್ ಮೊಕುಲೊಂಜಿ ತೋಟ ಉಂಡು, ಐತ ವ್ಯೂ ತೋಜ. ಮಸ್ತ್ ಶೋಕುಂಡು ಅಲ್ಪ. ಮೂಲ್ ತುಲೆ, ಮೂಲೊಂಜಿ ಏರುಂದು ತುಲೆ. ಆಯ್ ಆಯ್ ಅಮ್ಮು, ಅಮ್ಮು, ಓ ನೆಂಪು. ನೆಟ್ ಬಾರಿ ಖುಷಿ ಆಪುಂಡು. ಉಂದು ಪಂಡ ಒಂಚೂರು ಬೆಡ್ ಸ್ಮೂತ್ಲ ಉಂಡು. ಬೊಕ ನಮ್ಮ ಕೈತಲ್ ಉಪ್ಪುನಗ ದಾಲ ತೊಂದರೆ ಇಜ್ಜಿ, ಪೋಡಿಗೆ ಆಪುಜಿ. ನಾನ ಪಾಪ ಒರ್ತಿನ ಬುಡ್ದು ಪೂರ ಪೋಯೆರೆ ಬಲ್ಲಿ. ಮುಲ್ಪ ಉಂಡು ಪಿದಯ್ಡ್ ಗಾಳಿ ಎಡ್ಡೆ ಬರ್ಪುಂಡು. ಅಂಚಾದ್ ಶೋಕ ಆಪುಂಡು, ನಮಕ್ಲ ಖುಷಿ ಆಪುಂಡು ನೆಟ್ ಕುಲ್ರೆ. ಬೊಕ ಒಂಜಿ ದಾದ ಪಂಡ ಒಂಚೂರು ಡಬಲ್ ಡಬಲ್ ರೋಡ್ದ, ಅಂಚಾದ್ ಚೂರು ಸ್ಟ್ರಾಂಗ್ಲ ಉಂಡು. I I.
ಡಿಸಲ ಡಿಸಲ ಡಿಸಲ. ಶೋಕಾಪುಂಡೆ ಶೋಕಾಪುಂಡೆ ಶೋಕಾಪುಂಡೆ. ಬಿರಿಯಾನಿಲ ಬಾರ್ ಲಾಯ್ಕ್ ಆದಿತ್ತುಂಡು. ಮೈತಿದಿ ಮಂದಿನಿ ಬಾರಿ ಶೋಕ್ ಮಂದಲ್. ಅವು ಕಚ್ಚಂಬರ ಪೂರ ಉಪ್ಪುನಗ ನಲ್ಲ ಸೂಪರ್ ಆಪುಂಡು. ಗ್ರೇವಿ ಅದು ತುಪ್ಪಡು ಪಂಡ ತುಪ್ಪದ ಫ್ಲೇವರ್ಲ ಪೂರ ಕರೆಕ್ಟ್ ಆದ್ ಬ್ಲೆಂಡ್ ಆತುಂಡು, ಮಸ್ತ್ ಶೋಕ್ ಆತುಂಡು, ಕುಸಿಯಾನ್. ಎನಕಡೆ ಅಂಚಿದ ಚೂರು ವ್ಯೂ ನಿಕ್ಲೆಗ್ ತೋಜಿಪಾವೊಂದು ಬಂದಿತ್ತು. ಪಂಡ ಅಂಚಿದ ಆಮೆಟ್ ಒಂಜಿ ತೋಟ ಉಂಡು. ಬೊಲ್ಕಿರಿ ಇತ್ತಿನ ತೋಜಿಪಾಯೆರೆ ಚೂರು ಎಡ್ಡೆ ಆಪುಂಡು. ಆಂಡ ಇತ್ತೆ ಚೂರು ಬರ್ಸ ಬರೊಂದುಂಡು ಮಲ್ಲೆ ಆಯಿನಾತ್ ತೋಜಿಪಾಯೆ ಪೊಯ್. ಏತ್ ಆಪುಂಡು ಆತ್ ತೋಜಿಪಾಗ ತೋಟ. ದಾಯೆ ಪಂಡ ಅಂಚಿದ ಆಮೆಟ್ ಈಮೆಟ್ ಕಂಡ ಬರಿತದ ಒಂಚೂರು ಹಳ್ಳಿದ ಈ ಒಂಜಿ ವಾತಾವರಣ ಬಾರಿ ಲಾಯ್ಕ್ ಉಂಡು. ಪೊಯ್ ಫುಲ್ಲು ತೋಜಿಪಾಯೆರೆ ಆವಂದ್ ನನೊರ ಮುಲ್ಪದ ಫುಲ್ ಒಂಜಿ ಮಾತ ಲೊಕೇಶನ್ ಲ ತೋಜಿಪಾವೆ ಮೊಕಲ್ನ ಇಲ್ಲದ ಆಸ್ಪಾಸ್ದ. ಉಂದು ಮುಲ್ಪರ್ದ್ ಮೊಕಲ್ನ ಇಲ್ಲಡ್ದ್ ತೀರ್ಥ ಪೋಣ ಮುಲ್ಪ ಕುಡೊಂಜಿ ಇಲ್ಲುಂಡು. ಅವು ಮೊಕಲ್ನ ಫ್ಯಾಮಿಲಿದ ಇಲ್ಲ್. ಆ ಕಂಡಡು ಲಾಸ್ಟ್ ಟೈಮ್ ಬೊಲ್ಲ ಬೈದಿನಿ. ಈ ಇಲ್ಲ್ ನೇರ್ದ್ ಪೂರ ಚೂರು ಎತ್ತರಡ್ ಉಂಡು, ಅಂಚಾದ್ ಚೂರು ಓಕೆ. ಆಂಡಲ ದಾದಲ ಪನ್ಲೆ ಮುಲ್ತೊಂಜಿ ಈ ಒಂಜಿ ಬರ್ಸಗಾಂಡಲ ಒಂಜಿ ವಾತಾವರಣ ಪೂರ ಬಾರಿ ಶೋಕು. ಮುಲ್ಪ ಈ ಮರಟ್ ಒಂಜಿ ಬೂರು ಉಂಡದ ನೆಟ್ ಅಪಗ ಅರೆಗಾಲದ ಟೈಮುಡು ಜೋಕಾಲಿ ದಲಕ ನೇಲೊಂದಿತ್ತ. ಈ ಕಲ್ಲು ದಲ್ಪ ಉಂತುದು ಇಂಚಿಗ್ ಬಾರ್ ಲಾಯ್ಕ ಉಂತು. ಮಸ್ತ್ ಜನ ಕೈತ ಎಕ್ಸ್ಪೀರಿಯನ್ಸ್ ಉಪ್ಪು. ದಾಯೆ ಪಂಡ ಕೆಲವು ಪ್ಲೇಸ್ ಅಂಚಿನ ಬೂರುಲು ಉಪ್ಪುಂಡು. ಮೊಕುಲು ರಡ್ಡ್ ಜನ ಯಾನ್ ಅಂಚು ಪೋಂಡಲ ಬರ್ಪೆರ್ ಒಟ್ಟಿಗೆ. ಲಕ್ಕಿ ಚಾರ್ಲಿ. ಸ್ವಲ್ಪ ಈ ಮೇಡ್ದ್ ಆಮೆಕ್ ಪೋಯೆರೆ ನಡುಟು ಒಂಜಿ ಅಲ್ಪ ಒಂಜಿ ಇಲ್ಯ ಇಲ್ಯ ಬ್ರಿಡ್ಜ್ ಲಕ ಮಂದಿರ್. ಉಂದು ಮುರಣಿ ಬೊಲ್ಲ ಇತ್ತಿನ ಕಂಡ. ಯಾ ಮುರಣಿ ಸೋಪ ಅನಗ ಫುಲ್ ಬೊಲ್ಲ ಇತ್ತನು, ಇತ್ತೆ ಕ್ಲಿಯರ್ ಆತನು. ಅಂಚಾದ್ ಗೊತ್ತಾಪುಜಿ ಶರಣ್. ಉಂದು ಆಮೆಂದು ಬೇತಕ್ಲ ತೋಟ ಆಮೆತ. ಮತ್ತೆ ಈ ತೋಡುಳ್ಳ ನೀರು ಮುರಣಿ ನಿಲ್ಕಿತ್ತನು, ಇಡೆ ಮುಟ್ಟೆ ಇತ್ತನು, ನೆತ್ತ ಲೆವೆಲ್ಗೆ ಇತ್ತನು ಮುರಣಿ ನೀರು. ಇನಿ ಓಕೆ ಚೂರು ಕಮ್ಮಿ ಆತನು. ಈ ತೋಟಲ ಬಾರಿ ಲಾಯ್ಕ್ ಉಂಡು. ದವಲ ಮಿತ್ತೊಲ್ಲು ಮಿತ್ತೊಂಜಿ ಇಲ್ಲುಂಡು, ಆ ಇಲ್ಲದಕಲ್ನ ತೋಟ. ನೆತ್ತ ಆಮೆಕ್ ಸೂಪರ್ ವ್ಯೂ. ಪೊಯ್ ಪೊಯ್ ಉಂದೆ ಉಂದೊಂಜಿ ವ್ಯೂ ತೂಲೆ. ಉಂದು ಆಮೆತ ಆಯ್ತು ಬತ್ತಿನ ತೋಟ, ಬಾರ್ ಲೈಕ್ ದ ವ್ಯೂ. ಎಂಕುಲು ದುಂಬು NSS camp ಉಪ್ಪುನಾಗ ಎಂಕ್ಲೆಗ್ ಒಂಜಿ ಕೊನಾಜೆಡ್ ಒಂಜಿ ಕ್ಯಾಂಪ್ ಇತ್ತುಂಡು. ಅಲ್ಪ ಎಂಕ್ಲೆಗ್ಲ ಕಂಡಗು ಪೂರ ಪೋದು ನೇಜಿ ನಟ್ರೆ ಪೂರ ಇತ್ತುಂಡು. ಐತ ಪೂರ ನೆನಪಾಪುಂಡು ನೆನ್ ಪೂರ ತೂನಗ. ಮುಲ್ಪ ಏತ್ ಬೋಡು ಆತೆ ಐಕ್ ನೀರು ಪೋಪುಲಕ ಪೂರ ವ್ಯವಸ್ಥೆ ಮಂತುದು ಮುಲ್ಪ ಅಡ್ಡ ಕಟ್ಟುದು ಅಂಚಾದ್ ಪೂರ ಒಂಜಿ ಬಾರಿ ಶೋಕ್ ಅವು ಒಂಜಿ ಎಕ್ಸ್ಪೀರಿಯನ್ಸ್ಲ ಶೋಕ್. NSS ದ NSS ಇತ್ತಿನಕ್ಲೆ ಹೆಚ್ಚಿನಕ್ಲೆಗೆ ಒಂಜಿ ಎಕ್ಸ್ಪೀರಿಯನ್ಸ್ ಉಪ್ಪು ಶ್ರಮದಾನಡ್. ನೆನ್ ಮಿತ್ತದ ಕಂಡಡ್ದು ನೀರು ಜತ್ತದ ಪೋವೊಂದುಂಡು.
ನಡುಟು ಒಂಜಿ ಪುನಿ ಇಪ್ಪುಂಡು. ಆ ಮೆಟ್ಲ ಈ ಮೆಟ್ಲ ಕಂಡ ನಡುಟು ಒಂಜಿ ಪುನಿ. 360 ಡಿಗ್ರಿ ನಿಕ್ಲೆ 360 ಡಿಗ್ರಿ ವ್ಯೂ. ಒಂಜಿ ಗಿಂಬಲ್ ಶಾಟ್ ದೆಬ್ಗ. ಮೇಲೆ ಅಕ್ಕಿ ಎಂಕು ನಾನು ಇಲ್ಲೇ ಮೇನ್ ಇಲ್ಲೇ ಉಪ್ಪುನಾಗನೆ ಇಡೀ ಕಂತಿತ್ತೆ. ಪಂಡ ಬಜ್ಜಿ ಇಲ್ಲೆಡೆ ಪೂರ ಬಾಲೆಡೆ ಕಂತಿತ್ತೆ. ಅವು ಪಂಡ ಅಲ್ಪ ಒಂಜಿ ಮಿತ್ತೊಂಜಿ ಪಲ್ಲಿ ಪಾಡಿ ಬಂದೊಂಜಿ ಏರಿಯಾ ಉಂಡು. ಅಲ್ಪ ಒಂಜಿ ರೋಡ್ ಸೈಡ್ ಕೆಲವು ನಾಯಿಲಿತ್ತು. ಒಂಜಿ ನಾಯಿ ಕಿನ್ನಿ ಇತ್ತು ಮಸ್ತ್. ಅಂಚ ಐಟ್ ಒಂಜಿ ಏನು ಪತ್ತೊಂಬತ್ತಿತ್ತೀನಿ. ಚಾರ್ಲಿ ಆಂಡ ದುಂಬು ಏನು ಬಂಟ್ವಾಳದ ಅಂಚೆ ಒಂಜಿ ಇಲ್ಲಡ್ದು ಪತ್ತೊಂಬೈದಿನಿ. ಹೆಚ್ಚೂರು ಮಲ್ಲನ ಇತ್ತೆ ಅಪಗ. ಆಯನ ಎಂಕುಲು ಕುಡ್ಲಡ್ ಇಲ್ಲಡುಪ್ಪುನ ಗಡೆ ಪತ್ತೊಂಬೈದಿನಿ. ಅಲ್ತ ಬೊಕ್ಕ ಎಂಕುಲು ಬ್ಯಾಂಗ್ಳೂರ್ಗ್ ಶೋಕು ಪೋಯಿ ಬೊಕ್ಕ ಮೂಲ್ಕಂತ ಬುಡ್ನಿ. ದಾಯೆ ಅಲ್ಪ ಸಾಂಕೇರ್ ಜನ ಇದ್ದೀನಿ. ಅಂಚ ಅದು ಐತೆ ಐತ್ ಮಲ್ಲತೆ ಚಾರ್ಲಿ. ಚಾರ್ಲಿ ಕೆಲವು ಸಾದಿಂದ ಇಂಚ ಅಡ್ಡ ಕೊಡ್ದುಪ್ಪೇರು. ಇಂದುಲ ಗಟ್ಟಿ ಇಪ್ಪುಂಡು. ಕೆಲವರ ತೂದು ಬೋಡು ಮಾತ್ರ ಜಾಗ್ರತೆ. ಮುಲ್ಪ ಬಾರ್ ಶೋಕು ನೇಜಿ ನಡ್ತೇರು. ಮುಲ್ಪ ಫುಲ್ ಸುತ್ತ ಕಂಡನೆ. ಆಮೆತ ಕಂಡಡ್ದು ಜಾಸ್ತಿ ಮುಲ್ಪ ಕರೆಕ್ಟ್ ಅದು ಬೈದುನು. ಅಂಚ ಅದು ಬಾರಿ ಶೋಕ್ ತೋಜುನು. ನಮ್ಮ ತೋಟಲೆ ದೂರಡ್ ತೋಜುನು. ಈ ತೋಟ ಅತ್ತು ನೆತ್ತ ಆಮೆತ ತೋಜಾವೆ ಪೊಯ್. ಎನ್ನ ಕೈಟ್ ಒಂಜಿ ಬಾರಿ ಮಲ್ಲ ಕೊಡೆ ಉಂಡು. ಯಾನ್ ಕೊಡೆ ದಯ ಮಲ್ಲ ಪತ್ತೊಂದಿನ ಮಣ್ಣ ನಾನು ಒಂಚೂರು ಪಂಡ ಮೊಬೈಲ್ ಒಪ್ಪು ನೆಡ್ದ ಹತ್ರ ಬರ್ಸಾಗ ಫುಲ್ ಕವರ್ ಆಪುಂಡು. ನಾನು ಜೋರು ಬರ್ಸ ಬತ್ತನ ಅರಲ್ ಬೀಜಿನ ಬೋರ್ಡ್ ಆಪುಂಡು. ಒಂಜಿ ಮಲ್ಲ ಕೊಡೆ ಅಂದೆಂಕುಲು ಪಂಡ ಕಾರ್ಡ್ ಯಾನ್ ಬಿಟ್ಟ ಬೊಕ ಬಾಲೆ ಪೋವೊಂದು ಉಪ್ಪುನಾಗ ಕೆಲವರು ಎಂಕ್ಲೆಗ್ ಇತ್ತೆ ಆನಿ ದೇವಸ್ಥಾನ ಪೋನಾಗ ದೆತ್ತೊಂದಿನಿ. ದೇವಸ್ಥಾನ ಪೋಪಿನ ದುಂಬು ಅವು ಮೂಜಿ ಜನ ಒಟ್ಟಿಗೆ ಪೋನಾಗ ಇಲ್ಲೇ ಕೊಡೆ ಬತ್ತನಲ್ಲ ಬಾಲೆ ಕೆಲವರು ಅರಲ್ ಹಾಕೊಂಡು. ಐಕ್ ಡಿ ಮಾರ್ಟೆಡ್ ಒಂಜಿ ಬಾರಿ ಮರಿಯೆಲ್ಲ ಸ್ಟಾರ್ಟ್ ಆನಾಗ ಕೊಡೆ ಭಯಂಕರ ಸೇಲ ಒಂದಿತ್ತು. ಒಂಜಿ ಐಕೆ ಇತ್ತು 450 ದಾನ ಇತ್ತು. ಬಾರಿ ಲಾಯ್ಕ್ ಇತ್ತು. ಕ್ವಾಲಿಟಿ ಎಡ್ಡೆ ಇತ್ತು. ಎಡ್ಡೆ ಕೊಡೆ ತುಲೆ ಎಂಚುಂಟು ತುಲೆ ಕೊಡೆ. ಹಳ್ಳಿಯ ಮಸ್ತ್ ಖುಷಿ ಆಪುಂಡು. ಪಂಡ ಬಯ್ಯದ ವೆದರ್ ದೊಂಬಿತ್ತು ಒಂಚೂರು ನಲ್ಲ ಶೋಕಿತ್ತದು. ಪಂಡ ಲೈಟ್ ದೊಂಬು ಉಪ್ಪುಂಡು, ಬಾರಿ ಪೊರ್ಲ ಆಪುಂಡು. ಇತ್ತೆ ಬರ್ಸ ಆಂಡಲ ತೊಂದರೆ ಇಜ್ಜಿ. ಲೈಟ್ ಬರ್ಸ ಬರೊಂದುಂಡು, ಜಾಸ್ತಿ ದಾಲ ಬರೊಂದಿಜ್ಜಿ. ಅಂಚ ಯಾನ್ ಬೊಕ್ಕ ಅವು ಬಾಕಿ ಆಂಡ ಬೊಕ್ಕ ಬಾಕಿ ಆಪುಂಡು. ಐಕೋಸ್ಕರ ಈ ಒಂಜಿ ವಿಡಿಯೋ ದೆಪ್ಪುಗ ನಿಂಚಿ ಬತ್ತೀನಿ ಬಲ. ಉಂದೊಂದು ಬೇತೆ ತೋಟ ಕುಡೊಂಜಿ ನೆತ್ತ ಆಮೇತ ನಮ್ಮ ತೋಟ ಮುಲ್ಪದ ಚಂದವಳ್ಳಿ ತೋಟ. ಬಜ್ಜೈ ಬೊಕ್ಕ ಬಾರೆದೈ ತಾರೆ ಅದ ಮಿಕ್ಸ್ ಉಂಡು ಐಟ್ ತಾರೆದೈ ಅಂಚಾದ್. ಈ ಕೆಲವು ತೋಟಡ್ ನೆಟ್ ಪೂರ ಬಜ್ಜೈದ ಮಾತ್ರ ಉಂಡು ಕಂಗು. ಕೆಲವು ತೋಟಡ್ ಕಂಗು ಮಾತ್ರ ಉಪ್ಪುಂಡು, ಕೆಲವು ತೋಟಡ್ ಮಿಕ್ಸ್ ಉಪ್ಪುಂಡು. ಅಂಚಾದ್ ಈ ತೋಟಡ್ ಮೂಜಿ ದೈಕುಲು ಮಿಕ್ಸ್ ಉಂಡು. ತೂಕ ಹೈ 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 ಮೂಲೊಂಜಿ ಮರ ಬುಡ್ದು ನೆಂದು ಇದು ನಮ್ಮ ತೋಟ. ಒಂದು ಮುಲ್ತ ಇಲ್ಲದ ತೋಟ. ಒಂದು ಇಲ್ಲರ್ದು ಚೂರು ಡಿಸ್ಟೆನ್ಸ್ ಉಂಡು. ಅಲ್ಪ ಇಲ್ಲದ ಎದುರು ಉಪ್ಪುನ ತೋಟ ಅವು ಒಂಚೂರು ಕೈ ತಲುಪುಂಡು. ಒಂದು ಚೂರು ದೂರ ಉಂಟು. ಒಂದು ಮುಲ್ತೂರುದ ಸಾಧಾರಣ ಒಂಜಿ ಅಡೆ ಮುಟ್ಟ. ಈ ಮೆತೆ ಬೇತೆ ಏನಿತ್ತು ನಡತೊಂಬ ಉಪ್ಪುನ ಪುನೀರ್ದು ಇಂಚಿದ ಬೇತೆ. ನೆಟ್ಟು ನಿಕ್ಲಿಗ್ ಅವೇ ಪಂಡೆತೆ ತಾರೆ ಬಾರೆ ಕಂಗು ಪೂರ ಮಿಕ್ಸ್ ಉಂಡು. ತಾರೆ ಬಾರೆ ಫಲ ಜಿಂಜಿ ದುರ್ಕರು ನಮದಿ ಮಾಲೆ ಸುರ್ಪೊದ ನಾಡು. ಡೆನ್ನ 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 ನಾಯಿ. ಈ ಪದ್ಯ ಪೂರ ಬಾರಿ ಇಂಚಿನ ವೆದರ್ಗೆ ಪೂರ ಬಾರಿ ಸೂಟ್ ಆಪುಂಡು. ಅಡೆ ಮುಟ್ಟ ಅಲ್ತುರ್ದು ಅಂಚಿ ಬೇತಕಲ. ತಾಮೆಟ್ ಒಂಜಿ ಬಾರಿ ಮಲ್ಲ ತೋಡುಂಡು. ಕಿತ್ತೆ ಪೋಯರೆ ಕಷ್ಟ ಆಪುಂಡು ಬೊರ್ಚಿ ನನ್ನಾರ ತೂಪಗ. ಆ ತೋಡುಡು ಮುರಣಿ ಭಯಂಕರ ನೀರು ಬತ್ತದು, ಫುಲ್ ತೋಟಗ ಪೂರ ಬತ್ತಿತ್ತನು. ಆತ ನಿಲ್ಕೆ ನೀರು ಅವೇ ಬೊಲ್ಲ ಬೈದಿನಿ. ನಾನಾರ ತೂಪವೆ ಇತ್ತೆ ಚೂರು ತೋಜೇರೆ ಕಷ್ಟ ಆಪುಂಡು. ಮುಲ್ಪಡ್ದಿತ್ತೆ ಪಿದಡ್ನು ಇಲ್ಲಡ್ ಪಂಡ ಕಾಫಿ ದಿತ್ತೇರಿಗೆ ಅಂಚದಿತ್ತೆ ಬಯ್ಯದ ಪೊರ್ತು. ಅಕ್ಲೆ ಪಂಡ ಯಾನ್ ಇಂಚಿ ಬೈದಿನ ಗೊತ್ತಿಜ್ಜಾನ ಮಾಮುಡಕ್ಕೆ ಎಂದು ಪಂಡ ಬೊಲ್ಲ ಉಂಡ ಅಂದ್. ದೇ ಪಂಡ ಲಾಸ್ಟ್ ಟೈಮ್ ಬೊಲ್ಲ ಮಸ್ತ್ ಬತ್ತಿತ್ತನ. ಅಂಚಾದ ಅಲ್ಪ ಇತ್ತೆ ಬರ್ಸ ಅಂದ್ ಗೊತ್ತಾನಂದು ಮನ್ಪೆರೆ. ಯಾನ್ ಕಡೆ ಬೊಲ್ಕಿರಿ ಉಂಡು ಒಂದು ಬರ್ಕಂದ್ ಪ್ಲಾನ್ ಪಾಡ್ದಿತ್ತೆ. ಅಣ್ಣ ಬೊಕ್ಕ ಅವು ಬಾಕಿ ಅಣ್ಣ ಬಾಕಿ ಅಪ್ಪಣ ಐಕೋಸ್ಕರ ಬತ್ತೀನಿ. ಪುಣ್ಯಗ್ ಬೊಲ್ಲ ಪೂರದ ಅಲಜ್ಜಿ ಅಂಚ ಮಾಮ ಪಂಡೀರ್ ಅಂಚ ಮೆಲಾನೆ ಬತ್ತೀನಿ. ದೇ ಪಂಡ ಕೆಲವು ಅಲ್ಪ ಅಲ್ಪ ಪಾಪು ಪೂರಂದು ಅದು ಉಪ್ಪುಂಡು. ನಮ್ಮ ಸಂಕಪುರ ದರಿದಿತ್ತನ ಕಷ್ಟ. ಅಂಚ ಅದಕ್ಕೋಸ್ಕರ ಮೆಲ್ಲ ಜಾಗ್ರತೆ ಬತ್ತೀನಿ. ಕುಡೊಂಜಿ ವಿಷಯ ನಾವು ದಾದ ಪನೊಡು ನಿತ್ತಿನ ಪಂಡ ಹೆಚ್ಚಿನ ಯೂಟ್ಯೂಬರ್ಸ್ ನಕ್ಲೆಗ್ ಒಂಜಿ ಕಾಮನ್ ಕ್ವಶನ್ ಪಂಡ ಮಾತೆರ್ಲ ಹೆಚ್ಚಿನ ಕುಲು ನೇನ್ ಪನ್ಪೇರೆ, ಅವು ಇಂಚಿನ ಯೂಟ್ಯೂಬ್ ದ ಬೇಲೆ ಮಾರೆ, ಇಲ್ಲ ಒಂದು ಖಾಲಿ ವೀಡಿಯೋ ಪಾಡ್ನತ, ಅವು ಇಂಚಿನ ಬಂಗದ ಬೇಲೆ ಅಂಚದಲ್ಲ ಇಜ್ಜಿ. ಆಂಡ ನಿಜವತ್ತು ಏರ ಪೋಣ ನಾವು ಅದು ಸುಲಭ ಹೆಜ್ಜಿ ದಯಮಂತದ ಅಂಚ ಏರೆಗ್ಲ ಪಂಡ್ರೆ ಪೋಚಿ. ದಯಪಂಡ ಪ್ರತಿಯೊಂಜಿ ಬೇಲೆಲ ಐಕ್ ಬೋಡೆನ ಐಕ್ ಒಂಜಿ ಆ ಬೇಲೆಗೆ ಇಂಚಿನ ಒಂಜಿ ಕಷ್ಟ ಉಂಡ, ಇಂಚಿನ ಏನು ಮನ್ಪೆರ ಕೆಲವು ಪ್ರೊಸೀಜರ್ ಉಂಡ, ಪ್ರತಿ ಬೇಲೆಗ್ಲ ಉಪ್ಪುಂಡು. ಆ ಈ ಬೇಲೆಡ್ ದಾದ ವಿಶೇಷಕ್ಕೆ ಏನಂದ ಪಂಡ ನಮ್ಮ ಖಾಲಿ ಇಲ್ಲಡ್ಕೊಲ ಒಂದು ವೀಡಿಯೋ ಪಾಡ್ರೆ ಆಪುಜಿ. ನಮ್ಮ ಐಕ್ ಬೋಡೈನಂಚಿನ ವೀಡಿಯೋ ಒಂದು ಎಪ್ಪೋಡು ಕಲೆಕ್ಟ್ ಮನ್ಪೊಡು. ಇತ್ತೆ ನಮ್ಮ ಕೆಲವರು ಒಂಜೊಂಜಿ ಕ್ಯಾಟಗರಿದ ಮಿತಿ ವೀಡಿಯೋ ಮಂತೊಂದು ಉಪ್ಪೆರ್. ಇತ್ತೆ ನಮ್ಮ ವ್ಲಾಗ್ ಅಂಚಾದ್ ನಮ್ಮ ಐಕ್ ಜನಕ್ಲೆಗ್ ಇಷ್ಟ ಆಪುನಂಚಿನ ಅಂಚಿನ ಕಂಟೆಂಟ್ ಕೊರೊಡು. ಐಕ್ ಫಸ್ಟ್ ನಮ್ಮ ಕಂಟೆಂಟ್ ಕೊರ್ಪುನೆಡ್ದ್ ನಮಕ್ ಯೋಚನೆ ಮನ್ಪೆರ್ನೆ ಟೈಮ್ ಪೋಪುಂಡು. ನಾವು ಇನಿ ಇಂಜ ಕಂಟೆಂಟ್ ಪಾಡುಗ ಜನಕ್ಲೆಗ್ ಇಷ್ಟ ಆವ. ಬೊಕ್ಕೊಂಜಿ ದಾದ ಪಂಡ ನಮ್ಮ ಆ ಕಂಟೆಂಟ್ನ್ ಪೂರೆಲ್ಲ ನಮ್ಮ ವೀಡಿಯೋ ಮಂತುದು ಅವೆನೊಂಜಿ ಎಡಿಟ್ ಮನ್ಪೆರೆ ಟೈಮ್ ತಾಗುಂಡು. ಎಡಿಟ್ ಮನ್ಪೆರೆ ಮಸ್ತ್ ಟೈಮ್ ತಾಗುಂಡು. ಬೊಡ್ಚಂದಿನ ಪೂರ ದೆತ್ತುದು ಬೋಡೈನ ಪೂರ ನಮ್ಮ ಒಂಜಿ ಕಲೆಕ್ಟ್ ಮಂತುದು ಅವೆನ್ ಅಪ್ಲೋಡ್ ಮನ್ಪೆರೆ ಐಡ್ಲ ಜಾಸ್ತಿ ಪ್ರೊಸೀಜರ್ ಉಂಡು. ದಾಯೆ ಪಂಡ ಅಪ್ಲೋಡ್ ಮನ್ಪುನಲ ಸುಲಭದ ಬೇಲೆ ಅತ್ತ್. ಐಕ್ ಮಸ್ತ್ ಪ್ರೊಸೀಜರ್ ಉಂಡು. ಕುಡ ಐಟ್ ಕಾಪಿ ರೈಟ್ ಬರ್ರೆ ಬಲ್ಲಿ ಪ್ರತಿಯೊಂಜೆಲ ತೂದು ಕೆಲವು ಕಡೆ ನೆಟ್ವರ್ಕ್ ಉಪ್ಪುಜಿ, ಅವು ಮಸ್ತ್ ಜನಕ್ಕೆ ಪ್ರಾಬ್ಲಮ್ ಬರ್ಪುಂಡು. ಅಪ್ಲೋಡ್ ಮನ್ಪುನ ನೆಟ್ವರ್ಕ್ ಉಪ್ಪುಜಿ. ಅಂಚಾದ್ ಅತ್ ಸುಲಭದ ಬೇಲೆ ಅತ್ತ್. ವರ್ಕ್ ಫ್ರಮ್ ಹೋಮ್ ಇತ್ತಿಲಕನೆ ಆಂಡ ನಿಜವತ್ತು ಪೋಂಡ ಐಡ್ಲ ಚೂರು ಜಾಸ್ತಿ ಬೇಲೆ. ದಾಯೆ ಪಂಡ ಅವು ಅಣಕ ನಮ್ಮ ಇಲ್ಲಡ್ಕೊಲೊಂದು ವರ್ಕ್ ಮಂತೊಂದುಪ್ಪ. ಇಂದು ನಮ್ಮ ವೀಡಿಯೋ ದೆಪ್ಪೊಡು, ಬೊಕ್ಕ ಇಲ್ಲಡ್ಕೊಲೊಂದು ನಮ್ಮ ಎಡಿಟ್ ಮನ್ಪೊಡು. ಐಕ್ ಬೋಡಾಯಿನಂಚಿನ ನೆಟ್ವರ್ಕ್ ಇತ್ತಿನ ಜಾಗಡೆ ಅಪ್ಲೋಡ್ ಮನ್ಪೊಡು. ಅಂಚ ಅದು ಸುಲಭ ಇಜ್ಜಿ. ದಯಮಂತದು ನೆಕ್ಸ್ಟ್ ಟೈಮ್ ಪನ್ಪುನೆಡ್ ದುಂಬು ಕರೆಕ್ಟ್ ತೆರಿಯೊನ್ಲೆ. ಐಕೋಸ್ಕರ ನೀ ಪನ್ನಿ ಪಾತೆರ. ದಯಮಂತದ ಏರ್ಲ ಬೇಜಾರು ಮನ್ಪೊಚಿ ಇಂಚ ಪಂಡೆ ಅಂದ್. ಯೂಟ್ಯೂಬ್ ಸುಲಭದ ಬೇಲೆ ಅತ್ತು, ಯೂಟ್ಯೂಬ್ಲ ಮಸ್ತ್ ಬಂಗದನೆ ಬೇಲೆ. ಅವೊಂಜಿ ಪಂಡ ನಮ್ಮ ಕಾಲಿಂಚ ವೀಡಿಯೋ ಒಂದು ತೂನಗ ಅವು ಮೊಕುಲು ಖಾಲಿ ವೀಡಿಯೋ ಮನ್ಪುನಾತ ಅಂದ ಆಪುಂಡು. ಆಂಡ ವಿಷಯ ಅಂಚತ್, ವಿಷಯ ಇಂಚ. ಎಸ್, ನಮ್ಮ ಇತ್ತೆ ಮುಲ್ಪಡ್ದು ಪಿದಡ್ಗ ನನ್ನ ಎಂಕಲ ದಯಪಂಡ ಇನಿ ಮುಲ್ಪ ಎಡಿಟ್ ಮನ್ಪೆರೆ ಆಪುಂಡು ಅಂದ್ ಗೊತ್ತಿಜ್ಜಿ. ಈ ವಿಡಿಯೋ ನಾನು ಎಲ್ಲೆ ಪಾಡುವೆ, ಆಟಿದ ಅಮಾವಾಸ್ಯೆದ ಈ ವಿಡಿಯೋನು ಎಲ್ಲೆ ಪಾಡುವೆ. ದಯಪಂಡ ಮುಲ್ಪ ಇತ್ತೆ ಎಡಿಟ್ ಮನ್ಪೆರೆ ಚೂರು ಕಷ್ಟ ಆಪುಂಡು. ಬೊಕ್ಕ ನೆಟ್ವರ್ಕ್ಲ ಕೆಲವರು ಕರೆಕ್ಟ್ ಮುಲ್ಪ ತಿಕ್ಕುಜಿ. ಐಕ್ ಮುಲ್ಪಡ್ದಿತ್ತೆ ಪೋಯ್. ಈ ವ್ಲಾಗ್ನ ಇಡೀ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ಎಡೆಡ್ಡೆ ವ್ಲಾಗ್ಗೋಸ್ಕರ ದಯಮಂತ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಅಪಗ ನಿಕ್ಲೆಗ್ ಮಾತಾ ವೀಡಿಯೋಸ್ನ ನೋಟಿಫಿಕೇಶನ್ ಬರ್ಪುಂಡು. ಮಾತೆರೆಗ್ಲ ಶೇರ್ ಮನ್ಪುಲೆ. ಸೊಲ್ಮೆಲು.